ಮತ್ತೊಮ್ಮೆ ತಮಗೆ ತುಂಬು ಹೃದಯದ ಸ್ವಾಗತವನ್ನು ಕೊಡ್ತಾ ಮತ್ತೊಂದು ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನದ ಭೂಗೋಳಶಾಸ್ತ್ರದಲ್ಲಿ ಬರುವಂಥ ಅಧ್ಯಾಯ 12 ಭಾರತದ ಮಣ್ಣುಗಳು. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಸಾಕಷ್ಟು ಬಾರಿ ವಾರ್ಷಿಕ ಪರೀಕ್ಷೆ ಮತ್ತು ಪೂರಕ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ನೋಡಿ, ಈ ಅಧ್ಯಾಯದಲ್ಲಿ ಮಣ್ಣಿಗೆ ಸಂಬಂಧಪಟ್ಟಂತಹ ವಿಷಯಗಳು ನಾವು ಕಲ್ತ್ಕೊಂಡಿವಿ ಈಗಾಗಲೇ. ಮಣ್ಣು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದಾಗಿರುವಂಥದ್ದು. ಇದು ಸಸ್ಯ ಮತ್ತು ಪ್ರಾಣಿಗಳ ಕೊಳೆತ ಜೈವಿಕಾಂಶ ಒಳಗೊಂಡಿದೆ, ಅದರಿಂದ ರಚನೆಯಾಗಿರುವಂಥದ್ದು. ಭಾರತದಲ್ಲಿ ನಾವು ವಿವಿಧ ರೀತಿಯ ಮಣ್ಣುಗಳನ್ನು ನೋಡ್ತೀವಿ. ಯಾಕೆ ಮಣ್ಣುಗಳು ವಿವಿಧ ರೀತಿಯಾಗಿದ್ದಾವೆ ಅಂತ ಹೇಳಿದ್ರೆ, ಉತ್ಪತ್ತಿಯಾಗಿರುವ ಮೂಲ ಶಿಲೆಗಳು ಮತ್ತು ವಾಯುಗುಣದ ವ್ಯತ್ಯಾಸವೇ ಈ ರೀತಿಯಾದಂಥ ವಿವಿಧ ಬಗೆಯ ಮಣ್ಣಿಗೆ ಕಾರಣ ಆಗಿರುವಂಥದ್ದು. ಭಾರತದಲ್ಲಿ ನಾವು ಪ್ರಮುಖವಾಗಿ 6 ವಿಧದ ಮಣ್ಣುಗಳನ್ನು ನೋಡಬಹುದು. ಈ 6 ವಿಧದ ಮಣ್ಣುಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಜೊತೆಗೆ ಈ ಅಧ್ಯಾಯದಲ್ಲಿ ಬರುವಂತಹ 2 ಮತ್ತು 3 ಅಂಕದ ಪ್ರಮುಖ ಪ್ರಶ್ನೆಗಳ ಬಗ್ಗೆ ನೋಡೋಣ. ಈ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ, ಭಾರತದಲ್ಲಿ ಕಂಡುಬರುವ ಮಣ್ಣಿನ ವಿಧಗಳನ್ನು ಪಟ್ಟಿ ಮಾಡಿ ಅಂತೇಳಿ ಕೆಲವೊಂದು ಸಲ 2 ಅಂಕ ಮತ್ತು 3 ಅಂಕದ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆಗಳಿದ್ದಾವೆ. ಭಾರತದಲ್ಲಿ ಒಟ್ಟು 6 ವಿಧದ ಮಣ್ಣಿನ ಮಾದರಿಗಳು ಕಂಡುಬರ್ತವೆ. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಾದಂಥ ಮಣ್ಣುಗಳಿರ್ತವೆ. ಅದರಲ್ಲಿ ಮೊದಲನೇದಾಗಿ ಮೆಕ್ಕಲು ಮಣ್ಣು, ಎರಡನೇದ್ದು ಕಪ್ಪು ಮಣ್ಣು. ಸಾಮಾನ್ಯವಾಗಿ ಮೆಕ್ಕಲು ಮಣ್ಣು ಎಲ್ಲ ಕಡೆ ಕಂಡುಬರುತ್ತೆ, ಕಪ್ಪು ಮಣ್ಣು ಕೂಡ ಇರುತ್ತೆ. ಮೂರನೇದು ಅಂತ ಹೇಳಿದ್ರೆ ಕೆಂಪು ಮಣ್ಣು. ನಾಲ್ಕನೇ ವಿಧ ಅಂತ ಹೇಳಿದ್ರೆ ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೇಟ್ ಮಣ್ಣು ಅಂತ ಕೂಡ ಇಲ್ಲಿ ಕರೀತಾರೆ. ಇನ್ನು ಐದನೇದು ಅಂತ ಹೇಳಿದ್ರೆ ಮರುಭೂಮಿ ಮಣ್ಣು ಮತ್ತು ಆರನೇ ವಿಧದ ಮಣ್ಣು ಅಂತ ಹೇಳಿದ್ರೆ ಪರ್ವತ ಮಣ್ಣು. ಈ ರೀತಿಯಾಗಿ ಈ 6 ವಿಧದ ಮಣ್ಣನ್ನು ನಾವು ನಮ್ಮ ದೇಶದಲ್ಲಿ ಪ್ರಮುಖವಾಗಿ ಕಾಣ್ತೀವಿ. 2 ಅಂಕದ ಪ್ರಶ್ನೆ ಕೇಳಿದಾಗ 4 ಮಣ್ಣುಗಳ ಹೆಸರು ಬರೆದ್ರೆ ಸಾಕು. 3 ಅಂಕದ ಪ್ರಶ್ನೆ ಕೇಳಿದಾಗ ಈ 6 ಮಣ್ಣಿನ ಹೆಸರುಗಳನ್ನು ಬರಿಬೇಕಾಗುತ್ತೆ. ಸರಿ, ಹಾಗಾದರೆ ಮತ್ತೊಂದು ಪ್ರಮುಖ ಪ್ರಶ್ನೆ ನೋಡೋಣ. ಇದರಲ್ಲಿ ಭಾಳಷ್ಟು ಸಲ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಮಣ್ಣಿನ ಸವೆತಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿ ಅಂತ ಹೇಳ್ತಾನೆ. ಭೂಮಿಯ ಮೇಲ್ಪದರು ಏನು ಕೊಚ್ಕೊಂಡು ಹೋಗುತ್ತೆ, ಆ ಪದರು ಸವೆತಕ್ಕೆ ಏನು ಕಾರಣಗಳು, ಮಣ್ಣಿನ ಸವೆತಕ್ಕೆ ಕಾರಣಗಳು ಒಂದೊಂದಾಗಿ ನೋಡೋಣ. ಅರಣ್ಯ ನಾಶ, ಇದು ಕೂಡ ಪ್ರಮುಖ ಕಾರಣಗಳಲ್ಲಿ ಒಂದು. ಅದೇ ರೀತಿಯಾಗಿ ದನಕರುಗಳನ್ನು ಅತಿಯಾಗಿ ಮೇಯಿಸುವಿಕೆ, ಇದು ಕೂಡ ಮಣ್ಣಿನ ಸವೆತಕ್ಕೆ ಕಾರಣ ಆಗುತ್ತೆ. ವರ್ಗಾವಣೆ ಬೇಸಾಯ ಪದ್ಧತಿ, ಅವೈಜ್ಞಾನಿಕ ಬೇಸಾಯ ಪದ್ಧತಿ, ನೋಡಿ, ಇದು ಎಲ್ಲ ಕೂಡ ಪರೀಕ್ಷೆಯಲ್ಲಿ ಬರೀಬೇಕಾದಂಥ ಅಂಶಗಳಿದಾವೆ. ನೇರವಾಗಿ ಮೇಲ್ಪದರದ ಮಣ್ಣಿನ ಬಳಕೆ ಅಂದರೆ ಇಟ್ಟಂಗಿ ಮಾಡಲಿಕ್ಕೆ, ಹೆಂಚು ಮಾಡಲಿಕ್ಕೆ ನಾವೇನು ಉಪಯೋಗ ಮಾಡ್ತೀವಲ್ಲ, ಅದರಿಂದ ಕೂಡ ಮಣ್ಣಿನ ಸವೆತ ಆಗುತ್ತೆ. ಪ್ರವಾಹದಿಂದ ಕೂಡ ಮಣ್ಣಿನ ಸವೆತ ಆಗುತ್ತೆ. ಅದು ನದಿ ಪ್ರವಾಹ ಆಗಿರಲಿ, ಹಿಮನದಿ ಪ್ರವಾಹ ಆಗಿರಲಿ, ಕೆಲವೊಂದು ಸಲ ಮಾರುತಗಳು ಮತ್ತು ಸಮುದ್ರದ ಅಲೆಗಳಿಂದ ಕೂಡ ಮಣ್ಣಿನ ಸವೆತ ಆಗುತ್ತೆ. ಅತಿಯಾದ ನೀರಾವರಿ ಬಳಕೆ ಮಾಡಿದ್ರೂ ಕೂಡ ಮಣ್ಣಿನ ಸವೆತಕ್ಕೆ ಇದು ಕಾರಣ ಆಗುತ್ತೆ. ಇಷ್ಟೆಲ್ಲ ಅಂಶಗಳು ನೀವು ಅರ್ಥ ಮಾಡಿಕೊಂಡು ನೆನಪಲ್ಲಿಟ್ಟರೆ ಈ ಪ್ರಶ್ನೆ ಕೇಳಿದಾಗ ಭಾಳ ಸರಳವಾಗಿ ಉತ್ತರವನ್ನು ಬರೀಬೋದು. ಇಷ್ಟು ಅಂಶಗಳು ಮಣ್ಣಿನ ಸವೆತಕ್ಕೆ ಕಾರಣಗಳಾಗಿರುವಂಥ ಅಂಶಗಳು. ಸರಿ, ಹಾಗಾದರೆ ಮತ್ತೊಂದು ಪ್ರಮುಖವಾದಂಥ ಪ್ರಶ್ನೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳಿದು. ಮಣ್ಣಿನ ಸವೆತದ ಪರಿಣಾಮಗಳನ್ನು ತಿಳಿಸಿ ಅಂತ ಕೇಳ್ತಾನೆ. ಕೆಲವೊಂದು ಸಲ ಇದನ್ನು ಟ್ವಿಸ್ಟ್ ಮಾಡಿ ಕೇಳ್ತಾನೆ. ಏನಂತೇಳಿ, ಮಣ್ಣಿನ ಸವೆತವು ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ, ಸ್ಪಷ್ಟೀಕರಿಸಿ ಅಂತ ಹೇಳ್ತಾನೆ. ಇದು ಎರಡು ಪ್ರಶ್ನೆಗೆ ಒಂದೇ ರೀತಿಯಾದಂಥ ಉತ್ತರ. ಏನಪ್ಪ ಅದು ಪರಿಣಾಮ ಅಂತ ಹೇಳಿದ್ರೆ, ಮಣ್ಣಿನ ಸವೆತದಿಂದ ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹ ಉಂಟಾಗುತ್ತೆ. ನದಿಗಳು ತಮ್ಮ ಪಾತ್ರ ಬದಲಾಯಿಸುತ್ತದೆ, ಅಂದರೆ ಹರಿಯುವಂಥ ದಿಕ್ಕು ಕೂಡ ಬದಲಾವಣೆ ಆಗ್ಬೋದು ಮಣ್ಣಿನ ಸವೆತದಿಂದ. ಜಲಾಶಯ ಮತ್ತು ಕೆರೆಗಳಲ್ಲಿ ನೀರಿನ ಸಂಗ್ರಹ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಭೂಮಿಯಲ್ಲಿ ನೀರು ಇರುವ ಪ್ರಮಾಣ ಏನಾಗುತ್ತೆ ಅಂದರೆ ಅಂತರ್ಜಲ ಕೂಡ ಕಡಿಮೆ ಆಗುತ್ತೆ. ಸ್ವಾಭಾವಿಕ ಚಿಲುಮೆ ಬತ್ತುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ವ್ಯವಸಾಯ ಭೂಮಿ ಫಲವತ್ತತೆಯನ್ನು ಕಡಿಮೆಯಾಗುತ್ತೆ ಮತ್ತು ಉತ್ಪಾದನಾ ಪ್ರಮಾಣ ಕೂಡ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕಡಿಮೆಯಾಗುತ್ತದೆ. ಇಷ್ಟು ಅಂಶಗಳಲ್ಲದೇ ಮಣ್ಣಿನ ಸವೆತದಿಂದ ಆಗುವಂಥ ಪರಿಣಾಮಗಳನ್ನು ಇನ್ನೂ ಕೂಡ ಇದ್ದಾವೆ, ಅದನ್ನು ನೋಡೋಣ. ಮಣ್ಣಿನ ಸವೆತದ ಪರಿಣಾಮಗಳಲ್ಲಿ ಮತ್ತಷ್ಟು ಅಂಶಗಳನ್ನು ನೋಡ್ರಿ ಇಲ್ಲಿ. ಕ್ರಮೇಣ ಆ ಭೂಮಿ ಏನಾಗುತ್ತೆ ಅಂತ ಹೇಳಿದ್ರೆ ಬಂಜರು ಭೂಮಿಯಾಗಿ ಪರಿವರ್ತನೆ ಆಗ್ತದೆ. ಮಣ್ಣಿನ ತೇವಾಂಶ ಕಡಿಮೆ ಆಗುತ್ತೆ ಮಣ್ಣಿನ ಸವೆತ ಉಂಟಾದರೆ. ಅದೇ ರೀತಿಯಾಗಿ ಸಸ್ಯವರ್ಗಗಳು ಇದರಿಂದ ನಾಶವಾಗುವಂಥ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಮೇಲಿನ ಫಲವತ್ತಾದ ಮಣ್ಣೆ ಕೊಚ್ಕೊಂಡು ಹೋದರೆ ಸಸ್ಯವರ್ಗ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಇದರಿಂದ ಬರ ಪರಿಸ್ಥಿತಿ ಕೂಡ ಹೆಚ್ಚಾಗುವಂಥ ಸಾಧ್ಯತೆಗಳಿದೆ. ಇಷ್ಟು ಅಂಶಗಳು ಮಣ್ಣಿನ ಸವೆತದ ಪರಿಣಾಮಕ್ಕೆ ಸಂಬಂಧಪಟ್ಟಾಗೆ ಪ್ರಶ್ನೆ ಕೇಳಿದ್ರೆ ಬರಿಬೇಕು. ಅದು ಎಷ್ಟು ಅಂಕದ ಪ್ರಶ್ನೆ ಕೇಳ್ತಾನೆ ಅದರ ಆಧಾರದ ಮೇಲೆ ನೀವು ಅಂಶಗಳನ್ನು ಬರಿಬೇಕಾಗುತ್ತೆ. ಸರಿ, ಆದರೆ ಮತ್ತೊಂದು ಪ್ರಮುಖವಾದಂಥ ಪ್ರಶ್ನೆ ಈ ಅಧ್ಯಾಯದಲ್ಲಿ ಪರೀಕ್ಷೆಯಲ್ಲಿ ಭಾಳಷ್ಟು ಸಲ ಕೇಳಿರುವಂಥ ಪ್ರಶ್ನೆ ಇದು ಕೂಡ. ಏನಪ್ಪ ಅದು ಪ್ರಶ್ನೆ ಅಂತ ಹೇಳಿದ್ರೆ, ಮಣ್ಣಿನ ಸವೆತವನ್ನು ತಡೆಗಟ್ಟಲು ನಿಮ್ಮ ಸಲಹೆಗಳನ್ನು ತಿಳಿಸಿ ಅಂತ ಕೇಳ್ತಾನೆ. ನಾವು ಯಾವ ರೀತಿ ಮಣ್ಣಿನ ಸಂರಕ್ಷಣೆಯನ್ನು ಮಾಡಬೇಕು, ಇತ್ತೀಚಿನ ದಿನಗಳಲ್ಲಿ ಮಣ್ಣಿನ ಸವೆತವನ್ನು ನಾವು ಹೇಗೆ ತಡೆಗಟ್ಟುತ್ತಿದ್ದೇವೆ ಅನ್ನುವಂಥದ್ದು ಕೂಡ ಟ್ವಿಸ್ಟ್ ಮಾಡಿ ಕೇಳ್ತಾನೆ. ಇಲ್ಲಿ ನಾವು ಬರಿಬೇಕಾದಂಥ ಅಂಶಗಳು ನೋಡ್ರಿ. ಅರಣ್ಯ ನಾಶವನ್ನು ತಡೆಗಟ್ಟಬೇಕು ನಾವು ಮೊದಲನೇದಾಗಿ, ಮರಗಿಡಗಳನ್ನು ಕಡಿಬಾರ್ದು. ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡಿದಾಗ ಮಣ್ಣಿನ ಸವೆತವನ್ನು ತಡೆಗಟ್ಟಬೋದು, ಮಣ್ಣಿನ ಸಂರಕ್ಷಣೆ ಮಾಡ್ಬೋದು. ಅಡ್ಡ ಬದುಗಳನ್ನು ನಿರ್ಮಾಣ ಮಾಡಬೇಕು ಹೊಲಗದ್ದೆಗಳಲ್ಲಿ. ಹಂತ ಹಂತವಾಗಿ ವ್ಯವಸಾಯವನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು.
ಅರಣ್ಯ ಬೆಳವಣಿಗೆಗೆ ಪ್ರೋತ್ಸಾಹ ನೀಡುವಂಥ ಕೆಲಸ ಕೂಡ ನಡಿಬೇಕು. ಇನ್ನು ಅದೇ ರೀತಿಯಾಗಿ ದನಕರುಗಳನ್ನು ನಾವು ಅತಿಯಾಗಿ ಮೇಯಿಸ್ತಾ ಇದ್ದೀವಿ, ಆ ಮೇಯಿಸುವಿಕೆಯನ್ನು ನಿಯಂತ್ರಣ ಮಾಡುವಂಥ ಕೆಲಸ ಆಗಬೇಕು. ಯೋಜಿತವಾಗಿ ನೀರನ್ನು ಬಳಸಬೇಕು, ಬೇಕಾಬಿಟ್ಟಿಯಾಗಿ ಅತಿಯಾಗಿ ನೀರಾವರಿ ಕೂಡ ಮಾಡಬಾರ್ದು ಅನ್ನೋಂಥ ಅಂಶ ಇಲ್ಲಿ ಬರುತ್ತೆ. ಚೆಕ್ ಡ್ಯಾಮ್ಗಳ ನಿರ್ಮಾಣ ಮಾಡಬೇಕು, ವೈಜ್ಞಾನಿಕ ಬೇಸಾಯಗಳು ನಡೀತಾ ಇರಬೇಕು, ಕಾಂಟೂರ್ ಮಾದರಿ ಬೇಸಾಯ ಕೂಡ ಇಲ್ಲಿ ಅನುಸರಿಸಬೇಕನ್ನುವಂಥ ಅಂಶಗಳು ಇಲ್ಲಿ ಸಾಕಷ್ಟು ಅಂಶಗಳು ಬರ್ತವೆ. ಈ ಎಲ್ಲ ಅಂಶಗಳಿಂದ ನಮಗೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇದರಿಂದ ನಾವು ಮಣ್ಣಿನ ಸವೆತವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ. ಇಷ್ಟು ಅಂಶಗಳು ಈ ಪ್ರಶ್ನೆ ಬಂದಾಗ ಉತ್ತರವಾಗಿ ಬರಿಬೇಕು. ಈ ಪ್ರಮುಖವಾದಂಥ 4 ಪ್ರಶ್ನೆಗಳ ಬಗ್ಗೆ ಗಮನವಿಟ್ಟು ಓದಿ ಅರ್ಥ ಮಾಡಿಕೊಂಡು ಪರೀಕ್ಷೆಯನ್ನು ಚೆನ್ನಾಗಿ ಬಿಡಿಸಿ ಅಂತ ಹೇಳ್ತಾ, ಇಲ್ಲಿವರೆಗೆ ವೀಕ್ಷಣೆ ಮಾಡಿದ್ದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.